ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನಾವು ಈ ಜನ್ಮದಲ್ಲಿ ಅಥವಾ ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮಗಳು ನಮ್ಮ ಏಳಿಗೆ ಆಗಲು ಬಿಡುವುದಿಲ್ಲ. ಏಳಿಗೆ ಅಂದರೆ ವೀಕ್ಷಕರೇ, ನಮ್ಮ ಮುಂದಿನ ಪ್ರಯತ್ನ ಮಾಡೋದಕ್ಕೆ, ಹೌದಾ, ನಮ್ಮ ಕರ್ಮ ಕಳೆದು ದರಿದ್ರ ಹೋಗುವ ಮಾರ್ಗ, ಹೌದಾ. ಶುಕ್ರವಾರ ಉಪ್ಪಿನಿಂದ ಈ ತಂತ್ರ ಮಾಡಿ ವೀಕ್ಷಕರೇ, ಹೌದಾ. ವೀಕ್ಷಕರೇ, ನಾವು ಮಾಡಿದ ಹಿಂದಿನ ಜನ್ಮದಲ್ಲಿ ಮುಂದಿನ ಜನ್ಮದಲ್ಲಿ ಮಾಡಿದ ಪಾಪ ಕರ್ಮ ನಷ್ಟಗಳು ಮಾಡಿದ ವೀಕ್ಷಕರೇ, ನಿಮಗೆ ಇನ್ನೂ ಆ ಪಾಪಗಳು ತುಂಬ ಕಾಡ್ತಿದೆ. ಕರ್ಮ ಅಂದರೆ ವೀಕ್ಷಕರೇ, ನೀವು ಇವತ್ತು ಒಬ್ಬರಿಗೆ ಕೆಟ್ಟದ್ದು ಬಯಸಿದರೆ ಕರ್ಮ ನಿಮಗೆ ಮುಂದಿನ ಜೀವನದಲ್ಲಿ ಕರ್ಮ ಬಯಸೇ ಬಯಸುತ್ತೆ ವೀಕ್ಷಕರೇ, ನಿಮ್ಗೆ ಕೆಟ್ಟದ್ದು, ಹೌದಾ. ವೀಕ್ಷಕರೇ, ನಿಮಗೆ ಕರ್ಮನ ಕಾಡಬಾರ್ದು, ಪಾಪ ಎಲ್ಲ ನಷ್ಟ ಹೋಗ್ಬೇಕು ವೀಕ್ಷಕರೇ. ನೀವು ಮಾಡಿದ ಪಾಪ ಇವತ್ತೇ ನಾಶ ಆಗಬೇಕಂದ್ರೆ ವೀಕ್ಷಕರೇ, ನಾನು ಹೇಳೋ ಸಣ್ಣ ಕೆಲಸ ಮಾಡಿ, ಇಲ್ಲಿ ಕೆಲವೇ ನಿಮಿಷದಲ್ಲಿ ಕರ್ಮ ಮತ್ತು ಪಾಪ ನಾಶವಾಗುತ್ತೆ ವೀಕ್ಷಕರೇ. ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಅರಳಿ ಗಿಡದ ಇದು ತೊಗೊಳ್ಳಿ ವೀಕ್ಷಕರೇ, ಎಲೆ, ಅರಳಿ ಗಿಡದ ಎಲೆ ತೊಗೊಂಡ್ಬಿಟ್ಟು ಸ್ವಲ್ಪ ಉಪ್ಪು, ಅಂದರೆ ಸ್ವಲ್ಪ ಅಂದರೆ ಒಂದು ನಿಮ್ಮ ಕೈ ಮುಷ್ಟಿಯಷ್ಟು ಉಪ್ಪು, ಮತ್ತು ಒಂದು ಹೂವು ತೊಗೊಳ್ಳಿ ವೀಕ್ಷಕರೇ, ಯಾವುದೇ ರೀತಿಯ ಒಂದು ಹೂವು, ಮತ್ತು ಒಂದು ಸ್ವಲ್ಪ ಕೆಂಪು ಕುಂಕುಮ ಅದರ ಮೇಲೆ ಹಾಕಬೇಕು ವೀಕ್ಷಕರೇ. ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರಬಹುದು, ಆ ರೀತಿ ಮಾಡಬೇಕು ವೀಕ್ಷಕರೇ. ಆ ರೀತಿ ನೀವು 11 ಮಾಡಬೇಕು ವೀಕ್ಷಕರೇ. ಅರಳಿ ಎಲೆಗಳು 11 ಎಲೆ ಮಾಡಿದ ವೀಕ್ಷಕರೇ, 10 ಎಲೆಗಳು ನೀವು ಗೋಮಾತೆಗೆ ಕೊಡಬೇಕು ವೀಕ್ಷಕರೇ. ಅಂದರೆ 10 ಎಲೆ ಒಂದೇ ಗೋಮಾತೆಗೆ ಕೊಡಬಾರ್ದು, ಒಂದು 10 ಗೋಮಾತೆಗೆ ಒಂದೊಂದು ಎಲೆ ತಿನ್ನಿಸ್ಬೇಕು, ಆಹಾರ ಮಾಡಬೇಕು ಅದಕ್ಕೆ, ಹೌದಾ. ಆ 10 ಎಲೆನ ಗೋಮಾತೆಗೆ 10 ಗೋಮಾತೆ ತಿಂದರೆ ವೀಕ್ಷಕರೇ, ಉಳಿದಿರೋ ಒಂದು ಎಲೆಯನ್ನು ನೀವು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಇರುವ ನದಿ, ಸರೋವರ, ಹೌದಾ, ಬಾವಿ, ಕೆರೆ ಇದ್ದರೆ ವೀಕ್ಷಕರೇ, ಅದರ ಮೇಲೆ ಸಾಗಿಸಿ ವೀಕ್ಷಕರೇ. ಸಾಗಿಸಿ ಆದ ನಂತರ ವೀಕ್ಷಕರೇ ನೋಡಿ ವೀಕ್ಷಕರೇ, ಕೆಲವೇ ತಕ್ಷಣ ಅಥವಾ ನಿಮಿಷದಲ್ಲಿ ವೀಕ್ಷಕರೇ, ನೀವು ಮಾಡಿದ ಪಾಪ ಕರ್ಮ ನಷ್ಟ ಕಷ್ಟ ಎಲ್ಲ ನಾಶವಾಗುತ್ತೆ ವೀಕ್ಷಕರೇ. ಮತ್ತು ನೀವು ಮುಂದಿನ ಜೀವನದಲ್ಲಿ ನಿಮಗೆ ಹೊಸದಾಗಿ ಅಂದರೆ ಹೊಸದಾಗಿ ಪ್ರಯತ್ನ ಮಾಡಿ, ಅದಕ್ಕೆ ಯಾವುದೇ ಒಂದು ಅಡ್ಡಿ ಆಗಲ್ಲ ವೀಕ್ಷಕರೇ, ಹೌದಾ. ನಿಮ್ಮ ಕೈಯಲ್ಲಿ ಪ್ರಯತ್ನ ತುಂಬ ಇರಬೇಕು, ಅಂದರೆ ಹಣ, ಆಸ್ತಿ, ಅಂತಸ್ತು ಅಲ್ಲ ವೀಕ್ಷಕರೇ. ಅಂದರೆ ಪ್ರಯತ್ನ ಅಂದರೆ ಬುದ್ಧಿಶಕ್ತಿ ಇರಬೇಕು, ಹೌದಾ. ಬುದ್ಧಿಶಕ್ತಿ ಇದ್ದರೆ ವೀಕ್ಷಕರೇ ನಿಮ್ಮ ಕೈಯಲ್ಲಿ ಎಲ್ಲ ಉಳಿಯುತ್ತೆ, ಹೌದಾ. ವೀಕ್ಷಕರೇ, ಇದೊಂದು ಕೆಲಸ ಯಾವಾಗ ಮಾಡಿ ಅಂತ ಹೇಳ್ತಾ ಇದ್ದಾನೆ ನಿಮಗೆ, ಶುಕ್ರವಾರ ಬೆಳಗಿನ ಜಾವ ಮಾಡಿ, 6 ಗಂಟೆಗೆ ಅಥವಾ 7 ಗಂಟೆಗೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ, ಹೌದಾ. ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಆರ್ಥಿಕ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಈ ಕೂಡಲೇ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ. ವೀಕ್ಷಕರೇ, ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಆರ್ಥಿಕ ಸಮಸ್ಯೆ, ಉದ್ಯೋಗ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ, ಮತ್ತು ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಮದುವೆ, ಮಕ್ಕಳ ಮದುವೆ ಕೇಳಿದರೆ, ಹೌದಾ, ವಿದ್ಯಾಭ್ಯಾಸದಲ್ಲಿ ಇನ್ನು ಹಲವು ಎಷ್ಟೇ ಗುಪ್ತರಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಭೇಟಿ ಆದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.